ಈ ವೃಷಭಾವತಿ ನೀರು ಬರೋದೇ ಆದ್ರೆ ನಾನು ಇವತ್ತು ಹೇಳ್ತೀನಿ, ಇನ್ನು 10 ವರ್ಷ ಬೇಕು. ನಮ್ಮ ತಾಲೂಕಿಗೆ ನೀರು ಹರಿಬೇಕಾದ್ರೆ ಕನಿಷ್ಠ ಪಕ್ಷ 10 ವರ್ಷ ಬೇಕು. ಇದನ್ನ ಬೇಡ ಅಂತೇಳಿ ಒಂದು ಸಂಸ್ಥೆ 24 ವರ್ಷ ಹಿಂದೆಗಡೆನೆ 2000ನೇ ಇಸ್ವಿಲೆ ಅವತ್ತಿನ ಕಮ್ಯುನಿಟಿ ಏನಿತ್ತು ಅದನ್ನ ತೀರ್ಮಾನ ಮಾಡ್ಬೇಕಾದ್ರೆ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ವೃಷಭಾವತಿ ನೀರು ಬೆಳೆಗೂ ಕೂಡ ಯೋಗ್ಯ ಅಲ್ಲ ಅಂತಕ್ಕಂಥ ಮಾತನ್ನ ಒಂದು ಸಂಸ್ಥೆ ಸರ್ಕಾರ ಗಮನಕ್ಕೆ ತರ್ತದೆ. ಅದನ್ನೆಲ್ಲ ಇವತ್ತು ಮುಂದೆ MP ಚುನಾವಣೆ ಬರ್ತದೆ, ನಾವು ಕೊಟ್ಟಿದೀವಿ ಅಂತೇಳಿ ಅದನ್ನ ನಮ್ಮ ಸರ್ಕಾರದ ಯಡಿಯೂರಪ್ಪ ಅವರು ಅಲೌನ್ಸ್ ಮಾಡಿರ್ತಕ್ಕಂಥದ್ದನ್ನ ನೀವು ತಮ್ಮಂದು ಇವತ್ತು ಬಂಡ್ಲು ಬಿಟ್ರೆ ಈ ತಾಲೂಕಿನ ಜನ ಕೇಳಿಸ್ಕೊಂಡು ಹೋದ್ರಲ್ಲ, ನೀವು ಕೇಳಿ ನಮ್ಮ ಶಾಸಕರು ಏನ್ ವೃಷಭಾವತಿ ನೀರು ಅಂದ್ರಿ ಅಂತಕ್ಕಂಥದ್ದನ್ನ. ಅದಕ್ಕೆ ನಾನು ಶಾಸಕರಲ್ಲಿ ಮನವಿ ಮಾಡ್ತೀನಿ ತಾಲೂಕಿನ ಜನತೆ ಪರವಾಗಿ, ನಿಮ್ಗೆ ಏನಾದ್ರು ಕೂಡ ನಮ್ಮ ತಾಲೂಕಿಗೆ ಅಷ್ಟೊಂದು ಕಾಳಜಿ ಇದ್ರೆ, ಪ್ರೀತಿ ಅಭಿಮಾನ ಅಂತಕ್ಕಂಥದ್ದಿದ್ರೆ, ಏತ ನೀರಾವರಿ ಅಂತಕ್ಕಂಥದ್ದು ನಮ್ಮ ತಾಲೂಕಲ್ಲಿ 42 ಕಿಲೋಮೀಟರ್ ಆದೋಗ್ತಾ ಇದೆ. ನಮ್ಮ ಜನ ಭೂಮಿ ಕೊಟ್ಟಿದ್ದೀವಿ, ರೈತರು ಜಾಗ ಕೊಟ್ಟಿದ್ದೀವಿ. ನಾನು ವೆಂಕಟೇಶ್ ದೊಡ್ಡೇರಿಯವರು ಭಾರತೀಯ ಜನತಾ ಪಾರ್ಟಿ ಬೊಮ್ಮಾಯಿಯವರು ಅಧ್ಯಕ್ಷರಾದಾಗ ನಾವು ಸರ್ಕಾರ ಗಮನ ತಂದು ಒಂದು ಲೆಟರ್ ಕೊಟ್ಟು, ಸರ್ ನಮ್ಮ ತಾಲೂಕಲ್ಲಿ ಆದೋಗ್ತಾ ಇರ್ತಕ್ಕಂಥ ಏತ ನೀರಾವರಿ ನಮ್ಮ ತಾಲೂಕಲ್ಲಿ ಎಷ್ಟು ಕೆರೆಗೆ ಬಿಡ್ತೀರಾ ಅಂತಕ್ಕಂಥ ಮಾತನ್ನ ಪ್ರಶ್ನೆ ಮಾಡಿದೆ. ಅವ್ರು ಹೇಳ್ತಾರೆ, ಇಡೀ ನಿಮ್ಮ ತಾಲೂಕಿಗೆ ಮದಗ ಕೆರೆ ಅಂತೇಳಿ ಬರಗೂರ್ ಹತ್ರ ಒಂದ್ ಕೆರೆ ಇದೆ. ಏತ ನೀರಾವರಿ ಏನೋ ಸರ್ಕಾರದಿಂದ ಅನುಮೋದನೆ ಮಾಡ್ಸಂಗಿಲ್ಲ ಶಾಸಕರೇ, ಎತ್ತಿನಹೊಳೆ ನಮ್ಮ ಸರ್ಕಾರದ ಏನೋ ಮಾಡ್ಸಂಗಿಲ್ಲ, ಎತ್ತಿನಹೊಳೆಗೆ ನೀವೇನೂ ಖರ್ಚು ಮಾಡಂಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಒಂದೇ ಒಂದ್ ಕೆರೆ ನೀರು ಬಿಡ್ತಾ ಇದ್ದೀರಲ್ಲ, ಮಣ್ಣೆ ಕೆರೆ, ಗಂಗರ ಆಳಿರ್ತಕ್ಕಂಥ ರಾಜಧಾನಿ ಅದು, ಪವಿತ್ರವಾದ ಕ್ಷೇತ್ರ ಅದು, ಅದ್ರ ಪಕ್ಕದಲ್ಲಿರುವಂತ ಕೆರೆ ಅಂತ ನಿಮಗೆ ಗೊತ್ತಿಲ್ಲ ಅನಿಸ್ತದ ಬಹುಶಃ. ನಿಮ್ ಸರ್ಕಾರ ನೀವು ವಿಧಾನಸೌಧದಲ್ಲಿ ಇದೊಂದನ್ನ ಡಿಸ್ಕಸ್ ಮಾಡ್ಲೇಬೇಕು ನೀವು. ಇವತ್ತು ಅವಶ್ಯಕತೆ ಇಲ್ಲ ಅಂದ್ರೂ ಕೂಡ ಸಾವಿರಾರು ಎಕರೆನ ಜಮೀನನ್ನ ಅಕ್ವೈರ್ ಮಾಡ್ತಾ ಇರ್ತಕ್ಕಂಥ KNDB ಸಾವಿರಾರು ಫ್ಯಾಕ್ಟರಿಗಳು ಕಟ್ತಾವ್ರೆ. ಸಾವಿರಾರು ಫ್ಯಾಕ್ಟರಿ ಕಟ್ಬೇಕಾದ್ರೆ ನೀರೆಲ್ಲಿಂದ ಬರ್ಬೇಕು ಸ್ವಾಮಿ? ನಿಡುವಂದ ಕೆರೆಗೆ ನಿಮ್ಮ ಚಾಲೆಂಜ್ ತೋರಿಸಿ ಆ ನಿಡುವಂದ ಕೆರೆ ನೀರ್ ತರಂತ ಕೆಲಸ ನೀವು ಮಾಡಿದ್ರೆ ಆ ಕೈಗಾರಿಕಾ ಪ್ರದೇಶ ಇವತ್ತು ತ್ಯಾಮಗೊಂಡ ಹೋಬಳಿ ಮತ್ತು ಸೋಂಪುರ ಹೋಬಳಿ ಎಲ್ಲ ಕೈಗಾರಿಕಾ ಪ್ರದೇಶದಲ್ಲೂ ಕೂಡ ಅನುಕೂಲ ಆಗಂತ ಕೆಲಸ ಆಗ್ತದೆ. ಅದ್ರ ಜೊತೆಲಿ ಇಡೀ ನಮ್ಮ ರಾಜ್ಯದಲ್ಲಿ ಅರ್ಧ ಭಾಗ ನನ್ನ ಮಹಿಳಾ ಸಹೋದ್ಯೋಗಿಗಳೆಲ್ಲ ಅವರೇ, ಅವ್ರಿಗೆಲ್ಲ ಗೊತ್ತಿರ್ತದೆ ಬಹುಶಃ. ಗಂಗಮ್ಮನ ಕೆರೆ ಅಂತ ಬಿದ್ಲೂರು ಒಂದೈತಿ, ಪ್ರಸಿದ್ಧವಾದ ಕ್ಷೇತ್ರ. ನಾವು ಹಿಂದೂ ದೇವಾಲಯಗಳ ಮೇಲೆ ನಂಬಿಕೊಂಡಿರ್ತಕ್ಕಂಥ ಜನ ನಿಮ್ಮ ಕಾಲಿಗೆ ಬಿದ್ದು ಕೇಳ್ತೀನಿ, ನೀವೇನಾದ್ರು ಕೂಡ ಗಂಗಮ್ಮನ ಕೆರೆ ನೀರ್ ಬಿಡಿಸಿದ್ದಾದ್ರೆ, ನಿಡುವಂದ ಕೆರೆ ನೀರ್ ಬಿಡಿಸಿದ್ದಾದ್ರೆ, ಎತ್ತಿನ ಹೊಳೆಯನ್ನ ಸ್ಯಾಂಕ್ಷನ್ ಮಾಡಿಸಿದ್ದೆ ಆದ್ರೆ, ಬೆಳ್ಳಿ ರಥ ತಂದು ನನ್ನ ವೈಯಕ್ತಿಕವಾಗಿ ನಮ್ಮ ಕಾರ್ಯಕರ್ತರ ಪರವಾಗಿ ಇಡೀ ತಾಲೂಕು ಸುತ್ತಿಸ್ತೀನಿ, ಜಪ್ತಿ ಮಾಡಿಕೊಳ್ಳಿ ಶಾಸಕರೇ. ಇದನ್ನೆಲ್ಲ ಬಿಟ್ಟು ಚುನಾವಣೆಗೋಸ್ಕರ ಗಿಮಿಕ್ ಮಾಡೋದನ್ನ ನೀವು ನಿಲ್ಲಿಸಬೇಕು ಅಂತಕ್ಕಂಥದ್ದು ನನ್ನ ಸಣ್ಣ ಸಲಹೆ. ಮುಂದೆ ಅಂತವಕ್ಕೆಲ್ಲ ಅವಕಾಶ ಇಲ್ಲ. ನೀವೇನೇ ಮಾಡಿದ್ರು ಕೂಡ ಕಾನೂನುಬದ್ಧವಾಗಿರ್ಬೇಕು, ಪ್ರಾಮಾಣಿಕತೆಯಿಂದ ಇರಬೇಕು, ಸರ್ಕಾರದಿಂದ ಆದೇಶ ಬಂದಿರತಕ್ಕಂಥ ಪ್ರತಿ ಇರಬೇಕು, ಪೂಜೆ ಮಾಡಬೇಕು. ನಿಮ್ಮ ಕಾರ್ಯಕರ್ತರಿಗೆ ಸಂತೋಷ ಪಡಿಸ್ಲಿಕ್ಕೋಸ್ಕರ ಸುಳ್ಳು ಸುಳ್ಳು ಕಾಮಗಾರಿಗಳನ್ನ ಪೂಜೆ ಮಾಡೋದನ್ನ ನಿಲ್ಲಿಸಬೇಕು. ನಾವಿಂಥವಕ್ಕೆಲ್ಲ ಆಸ್ಪದ ಕೊಡಲ್ಲ. ಹಲವಾರು ವಿಚಾರಗಳಿವೆ ಬಂಧುಗಳು. ರಿಷುಭಾವತಿದೆ ಈ ಮೇನ್ ಟ್ರಾಫಿಕ್ ಆಗ್ತಾ ಅಂತೇನಿದ್ರೆ ಇಂಥ ಗಲೀಜ್ ನೀರ್ ತಗೊಂಡ್ ಬಿಡೋದ್ರ ಮುಖಾಂತರ ಎತ್ತಿನ ಹೊಳೆ ಯೋಜನೆಯನ್ನ ನಮ್ಮಲ್ಲಿ ಆಲ್ರೆಡಿ ಆಗೈತೆ, ಅದನ್ನ ತರಂತ ಪ್ರಯತ್ನ ಮಾಡ್ಲಿ ಅಂತಕ್ಕಂಥದ್ದು ನನ್ನ ಸಣ್ಣ ಸಲಹೆ ಅಷ್ಟೇ. 20 ವರ್ಷದಿಂದ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇರಲಿಲ್ಲ. ಪಾಪ ಹೊಸದಾಗಿ ಗೆದ್ದಿದ್ದೀರ. 2000 ನಮ್ಮ ಆಂಜನೇಯ ಮೂರ್ತಿ ಅವ್ರು ಬಿಟ್ರೆ ನೀವೇ ಗೆದ್ದಿರ್ತಕ್ಕಂಥದ್ದು. ನಿಮ್ಮ ಕಾರ್ಯಕರ್ತರು ಇನ್ನು 9 ತಿಂಗಳು ಗೆದ್ದಿರ್ತಕ್ಕಂಥ ಚುನಾವಣೆ ಅಮ್ಮಲಿಂದ ಕೆಳಗೆ ಇಳಿದಿಲ್ಲ. ಈಗಲೂ ಕೂಡ ಫುಲ್ಲು ಜೋಶಲ್ಲ ಅವ್ರಿಗೆ, ಫುಲ್ಲು ಜೋಶಾಗಿರ್ಲಿ, ನಾನು ಬೇಡ ಅಂತ ಹೇಳಲಿಕ್ಕೆ ಹೋಗಲ್ಲ. ಆದ್ರೆ ಯಾರಾದ್ರೂ BJP JDS ಕಾರ್ಯಕರ್ತರು ಸ್ಟೇಷನ್ ಒಂದು ಕಂಪ್ಲೇಂಟ್ ಕೊಟ್ರೆ ಅಣ್ತಂದಿರ್ ಗಲಾಟೆ, ಸಣ್ಣ ಪುಟ್ಟ ಗಲಾಟೆ, ಹೆಣ್ಮಕ್ಳು ಗಲಾಟೆ, ಗಂಡ ಹೆಂಡತಿ ಗಲಾಟೆ ಅಂತ ಕಂಪ್ಲೇಂಟ್ ಕೊಟ್ರೆ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಏನು ಎತ್ತ ಅಂತ ಕೇಳ್ದಂಗೆ FIR ಹಾಕ್ಸ್ತಿರಲ್ಲ, ಎಷ್ಟು ದಿನ ನಿಮ್ಮ ಅಧಿಕಾರ ಇರ್ಬೋದು ಅಂತಕ್ಕಂಥದ್ದನ್ನ ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೀನಿ ಶಾಸಕರೇ. ನಿಮ್ ಶಾಸಕರು ಹೇಳಿದ ತಕ್ಷಣ ಅವ್ರದೇ ನಡಿಬೇಕು ಅಂತೇಳಿ FIR ಮಾಡಿಸ್ತಿರಲ್ಲ ಬಡವರ ಮೇಲೆ, ದೀನದಲಿತರ ಮೇಲೆ. ಎಷ್ಟು ದಿನ ನಿಮ್ಮ ಈ ಶಾಸಕರ ಗಿರಿ, ಎಷ್ಟು ದಿನ ಇರ್ಬೋದು ಶಾಸಕರೇ? ನಾನ್ ನಿಮ್ಗೆ ಹೇಳ್ತೀನಿ, ನಮ್ದು 30, JDS 50, 80, ನಿಮ್ದು 80, 160. ನಮ್ ತಾಲೂಕಲ್ಲಿ ಓಡಿರ್ತಕ್ಕಂಥದ್ದು 2.25 ಲಕ್ಷ. ನಾವೇ ಜಾಸ್ತಿ ಇದ್ದೀವಿ ಸ್ವಾಮಿ. ಇನ್ನೂ ಕೂಡ ನೀವು ಬೇಡ ಅಂತ ತಿರಸ್ಕಿರ್ತಕ್ಕಂಥ ಜನ 1.5 ಲಕ್ಷ ಜನ ನಾವಿದ್ದೀವಿ. ನಿಮ್ಗೆ ಹಾಕಿರ್ತಕ್ಕಂಥದ್ದು 80,000 ಜನ ವೋಟರ್ಸ್. ಆದ ಕಾರಣ ಮುಂದೆ ಇವೆಲ್ಲರ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ದಯಮಾಡಿ ದಯಮಾಡಿ ನಮ್ಮ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆನ ಇವತ್ತೇ ನಿಲ್ಲಿಸ್ಬೇಕು. ನಮ್ಮ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಅಂತಕ್ಕಂಥದ್ದು ಇವತ್ತೇ ನಿಲ್ಲಿಸ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಇಂಥವಕ್ಕೆಲ್ಲ ನನ್ನ ಅಧ್ಯಕ್ಷತೆಯಲ್ಲಿ ನಾನು ಮನ್ನಣೆ ಕೊಡಲ್ಲ. ನೀವು ಮಾಡಿರ್ತಕ್ಕಂಥ ಕೆಲಸನ, ಕಾಮಗಾರಿಗಳನ್ನ ಮಾತ್ರ ಜನಗಳ ಮುಂದೆ ತರಂತ ಪ್ರಯತ್ನ ಮಾಡಬೇಕು. ಅದ್ರ ಜೊತೆಲಿ ನೀವೇನೇನು ಅನುಮೋದನೆ ಮಾಡಿದ್ರಿ ಅಂತೇಳಿ ನಾವು ಜಿಲ್ಲಾಧ್ಯಕ್ಷ ಲೆಟರ್ ಕೊಟ್ಟಿರೋದ್ರಿಂದ ಆ ಲೆಟರ್ ಮುಖಾಂತರ ನಮ್ಗೆ ನೀವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಏನು ಅಂತಕ್ಕಂಥದ್ದನ್ನ ಕೊಡಬೇಕು ಅಂತಕ್ಕಂಥದ್ದು ನನ್ನ ಮನವಿ.